ದಶಕಗಳ ಕನಸು ನನಸಾಗಿದೆ. ಐತಿಹಾಸಿಕ ಕ್ಷಣವನ್ನ ಆ ಭಾಗದ ಜನ ಸಂಭ್ರಮಿಸ್ತಾ ಇದ್ರೆ, ಇತ್ತ ಈ ಸೇತುವೆ ಲೋಕಾರ್ಪಣೆಯ ಬೆನ್ನಲ್ಲೇ ರಾಜಕೀಯ ಕಿಚ್ಚು ಹೊತ್ತಿಕೊಂಡಿದೆ. ರಾಜಕೀಯ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಜೋರಾಗಿದೆ.
Sigandur bridge credit politics, B J P Congress ಮಧ್ಯೆ ಪೊಲಿಟಿಕಲ್ ಫೈಟ್. ಶರಾವತಿ ಹಿನ್ನೀರು ಭಾಗದ ಹತ್ತೊಂಬತ್ತು ಸಾವಿರ ಜನರ ದಶಕಗಳ ಕನಸು ನನಸಾಗಿದೆ. Sigandur Bridge ಕುಟುಂಬಗಳಲ್ಲಿ ಹೊಸ ಬದುಕಿನ ಭರವಸೆ ಮೂಡಿಸಿದೆ. ಆದರೆ ನಾನ್ನೂರ ಎಪ್ಪತ್ಮೂರು ಕೋಟಿ ವೆಚ್ಚದ ಸೇತುವೆ ವಿಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪಾಲಿಟಿಕ್ಸ್ ತಾರಕಕ್ಕೆ ಏರಿದೆ. ಹೌದು, ಮಲೆನಾಡು ರಾಜಕೀಯದಲ್ಲಿ ಮತ್ತೆ ಕಿಚ್ಚು ಹೊತ್ತಿಕೊಂಡಿದೆ. ಐತಿಹಾಸಿಕ ಸಿಗಂದೂರು ಸೇತುವೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗೆ ಆಹ್ವಾನ ನೀಡಿಲ್ಲ. ಬಿಜೆಪಿ ನಾಯಕರು ರಾಜಕೀಯ ಮಾಡಿ ನರಿ ಬುದ್ಧಿ ಪ್ರದರ್ಶಿಸಿದ್ದಾರೆ ಅಂತ ಬೇಳೂರು ಗೋಪಾಲಕೃಷ್ಣ ದೂಷಿಸಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದ್ರೆ ಏನು ಅರ್ಥ ಏನಿದು? ಒಂದೇ ಸೇತುವೆ ಆದರೆ ಪರವಾಗಿಲ್ಲ, ಹೆಂಗ ನಡ್ಕೊಂಡು ಹೋಗ್ತಿತ್ತು. ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗೆ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಅನ್ನೋಕೆ ಇದೇನು ಮದುವೆ ಕಾರ್ಡ? ಹಾ, ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು, ಮುಂಚೆ ಕರೆದು ಇದು ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟರ್ ಮಾಡಿದ್ದಾರೆ, ಆದರೂ ಸಹ ಇವರು ಮಾಡಿದ್ದಾರೆ. ಇಲ್ಲೊಬ್ಬ ಎಂ ಪಿ ಇದ್ದಾನೆ, ನರಿಬುದ್ಧಿ ಎಂ ಪಿ ಅವರು. ಈ ಎಂ ಪಿ ಎಲ್ಲ ರೀತಿಯ ಜೋಶಿ ಅವ್ರನ್ನ ಹಿಡ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ.
ಕಾಂಗ್ರೆಸ್ಸಿಗರ ಟೀಕೆಗೆ ಮಾಜಿ ಸಚಿವ ಹರತಾಳು ಹಾಲಪ್ಪ ಕೌಂಟರ್ ಕೊಟ್ಟಿದ್ದಾರೆ. ಸಂಸದ ರಾಘವೇಂದ್ರ ಕೂಡ ತಿರುಗೇಟು ಕೊಟ್ಟಿದ್ದು, ಶರಾವತಿ ಹಿನ್ನೀರು ಭಾಗದ ಜನರಿಗೆ ಕಾಂಗ್ರೆಸ್ ಅಪಮಾನ ಮಾಡಿದೆ, ಆ ಮೂಲಕ ಸಣ್ಣತನ ಪ್ರದರ್ಶಿಸಿದೆ ಅಂತ ಬೆಂಕಿ ಉಗುಳಿದ್ದಾರೆ.
ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಅಂತ ಸಣ್ಣತನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವ್ರೆಲ್ಲರದ್ದು ಸಹಕಾರ ಇದೆ. ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಅದನ್ನೆಲ್ಲ ಉಸ್ತುವಾರಿ ಸಚಿವರಾದ ಮೇಲೆ ಒಂದೆರಡು ಸಾರಿ ಹೋಗಿ ಬಂದರು. ಮತ್ತು ಸ್ಥಳೀಯ ಶಾಸಕರ ಜೊತೆಗೆ ಹೋಗಿದ್ದರು. ಸಹಜವಾಗಿ ಅವ್ರದ್ದು ಅಧಿಕಾರದಾಗೇನು ಇರಲಿಲ್ಲ. ಆದರೂ ಅವರಿಗೆಲ್ಲೋ ಒಂದು ಕಡೆ ನಾನೇನು ಮಾಡಿಲ್ಲ, ನಂದೇನು ಸಹಕಾರ ಇಲ್ಲ, ಈ ಸೇತುವೆ ಆಗೋದ್ರಲ್ಲಿ ಪಾತ್ರ ಇಲ್ಲ ಹಾಗಾಗಿ ಏನೋ ಒಂಥರ ಅವ್ರಿಗೆ ಮ ಕಸಿವಿಸಿ ಆಗಿರ್ಬೇಕು, ಅದಕ್ಕಾಗಿ ಭಾಗವಹಿಸಲಿಲ್ಲ. ಅಥವಾ ಸ್ಥಳೀಯ ಶಾಸಕರು ಏನಾದರೂ ಏನು ಹೇಳಿದರೋ ಗೊತ್ತಿಲ್ಲ, ಬರ್ತೀವಿ ಅಂತ ಹೇಳಿದವರು ಅನೌನ್ಸ್ ಮಾಡಿಕೊಂಡವರು ಬರಲಿಲ್ಲ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಗಡ್ಕರಿಯವರೂ ಬರಲಿ, ಪ್ರಧಾನಿ ಮೋದಿಯವರಾದರೂ ಬರಲಿ, ಅವ್ರ ಫ್ರೆಂಡು ಟ್ರಂಪ್ ಆದರೂ ಬರಲಿ, ನಾವಿಬ್ಬರು ಬರ್ತೇವೆ ಅಂತ ಅನೌನ್ಸ್ ಮಾಡಿದರು.
ಒಟ್ನಲ್ಲಿ ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ರೀತಿ ರಾಜಕೀಯ ನಾಯಕರು ವರ್ತಿಸುತ್ತಿದ್ದಾರೆ. ಸಿಗಂದೂರು ಸೇತುವೆ ಲೋಕಾರ್ಪಣೆಯಾದ್ರೂ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪೈಪೋಟಿ ಮಾತ್ರ ಇನ್ನೂ ನಿಂತಿಲ್ಲ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್ ಎಸ್, republic Kannada, Shivamogga.
Sharavathi ಹಿನ್ನೀರು ಭಾಗದ ದಶಕಗಳ ಕನಸು ನನಸಾಗಿದೆ. ಐತಿಹಾಸಿಕ ಕ್ಷಣವನ್ನ ಆ ಭಾಗದ ಜನ ಸಂಭ್ರಮಿಸ್ತಾ ಇದ್ರೆ, ಇತ್ತ ಈ ಸೇತುವೆ ಲೋಕಾರ್ಪಣೆಯ ಬೆನ್ನಲ್ಲೇ ರಾಜಕೀಯ ಕಿಚ್ಚು ಹೊತ್ತಿಕೊಂಡಿದೆ. ರಾಜಕೀಯ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಜೋರಾಗಿದೆ.
Sigandur bridge credit politics, B J P Congress ಮಧ್ಯೆ ಪೊಲಿಟಿಕಲ್ ಫೈಟ್. ಶರಾವತಿ ಹಿನ್ನೀರು ಭಾಗದ ಹತ್ತೊಂಬತ್ತು ಸಾವಿರ ಜನರ ದಶಕಗಳ ಕನಸು ನನಸಾಗಿದೆ. Sigandur Bridge ಕುಟುಂಬಗಳಲ್ಲಿ ಹೊಸ ಬದುಕಿನ ಭರವಸೆ ಮೂಡಿಸಿದೆ. ಆದರೆ ನಾನ್ನೂರ ಎಪ್ಪತ್ಮೂರು ಕೋಟಿ ವೆಚ್ಚದ ಸೇತುವೆ ವಿಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪಾಲಿಟಿಕ್ಸ್ ತಾರಕಕ್ಕೆ ಏರಿದೆ. ಹೌದು, ಮಲೆನಾಡು ರಾಜಕೀಯದಲ್ಲಿ ಮತ್ತೆ ಕಿಚ್ಚು ಹೊತ್ತಿಕೊಂಡಿದೆ. ಐತಿಹಾಸಿಕ ಸಿಗಂದೂರು ಸೇತುವೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗೆ ಆಹ್ವಾನ ನೀಡಿಲ್ಲ. ಬಿಜೆಪಿ ನಾಯಕರು ರಾಜಕೀಯ ಮಾಡಿ ನರಿ ಬುದ್ಧಿ ಪ್ರದರ್ಶಿಸಿದ್ದಾರೆ ಅಂತ ಬೇಳೂರು ಗೋಪಾಲಕೃಷ್ಣ ದೂಷಿಸಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದರೆ ಏನು ಅರ್ಥ ಏನಿದು? ಒಂದೇ ಸೇತುವೆ ಆದರೆ ಪರವಾಗಿಲ್ಲ, ಹೆಂಗ ನಡ್ಕೊಂಡು ಹೋಗ್ತಿತ್ತು. ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗೆ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಅನ್ನೋಕೆ ಇದೇನು ಮದುವೆ ಕಾರ್ಡಾ? ಹಾ, ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು, ಮುಂಚೆ ಕರೆದು ಇದು ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟರ್ ಮಾಡಿದ್ದಾರೆ, ಆದರೂ ಸಹ ಇವರು ಮಾಡಿದ್ದಾರೆ. ಇಲ್ಲ ಒಬ್ಬ ಎಂ ಪಿ ಇದ್ದಾನೆ, ನರಿಬುದ್ಧಿ ಎಂ ಪಿ ಅವರು. ಈ ಎಂ ಪಿ ಎಲ್ಲ ರೀತಿಯ ಜೋಶಿ ಅವ್ರನ್ನ ಹಿಡ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ.
ಕಾಂಗ್ರೆಸ್ಸಿಗರ ಟೀಕೆಗೆ ಮಾಜಿ ಸಚಿವ ಹರತಾಳು ಹಾಲಪ್ಪ ಕೌಂಟರ್ ಕೊಟ್ಟಿದ್ದಾರೆ. ಸಂಸದ ರಾಘವೇಂದ್ರ ಕೂಡ ತಿರುಗೇಟು ಕೊಟ್ಟಿದ್ದು, ಶರಾವತಿ ಹಿನ್ನೀರು ಭಾಗದ ಜನರಿಗೆ ಕಾಂಗ್ರೆಸ್ ಅಪಮಾನ ಮಾಡಿದೆ, ಆ ಮೂಲಕ ಸಣ್ಣತನ ಪ್ರದರ್ಶಿಸಿದೆ ಅಂತ ಬೆಂಕಿ ಉಗುಳಿದ್ದಾರೆ.
ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಅಂತ ಸಣ್ಣತನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವ್ರೆಲ್ಲರದ್ದು ಸಹಕಾರ ಇದೆ. ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಂತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಅದನ್ನೆಲ್ಲ ಉಸ್ತುವಾರಿ ಸಚಿವರಾದ ಮೇಲೆ ಒಂದೆರಡು ಸಾರಿ ಹೋಗಿ ಬಂದರು. ಮತ್ತು ಸ್ಥಳೀಯ ಶಾಸಕರ ಜೊತೆಗೆ ಹೋಗಿದ್ದರು. ಸಹಜವಾಗಿ ಅವ್ರದ್ದು ಅಧಿಕಾರದಾಗೇನು ಇರಲಿಲ್ಲ. ಆದರೂ ಅವರಿಗೆಲ್ಲೋ ಒಂದು ಕಡೆ ನಾನೇನು ಮಾಡಿಲ್ಲ, ನಂದೇನು ಸಹಕಾರ ಇಲ್ಲ, ಈ ಸೇತುವೆ ಆಗೋದ್ರಲ್ಲಿ ಪಾತ್ರ ಇಲ್ಲ, ಹಾಗಾಗಿ ಏನೋ ಒಂಥರ ಅವ್ರಿಗೆ ಮ ಕಸಿವಿಸಿ ಆಗಿರ್ಬೇಕು, ಅದಕ್ಕಾಗಿ ಭಾಗವಹಿಸಲಿಲ್ಲ. ಅಥವಾ ಸ್ಥಳೀಯ ಶಾಸಕರು ಏನಾದರೂ ಏನು ಹೇಳಿದರೋ ಗೊತ್ತಿಲ್ಲ, ಬರ್ತೀವಿ ಅಂತ ಹೇಳಿದವರು ಅನೌನ್ಸ್ ಮಾಡಿಕೊಂಡವರು ಬರಲಿಲ್ಲ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಗಡ್ಕರಿಯವರೂ ಬರಲಿ, ಪ್ರಧಾನಿ ಮೋದಿಯವರಾದರೂ ಬರಲಿ, ಅವ್ರ ಫ್ರೆಂಡು ಟ್ರಂಪ್ ಆದರೂ ಬರಲಿ, ನಾವಿಬ್ಬರು ಬರ್ತೇವೆ ಅಂತ ಅನೌನ್ಸ್ ಮಾಡಿದರು.
ಒಟ್ನಲ್ಲಿ ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ರೀತಿ ರಾಜಕೀಯ ನಾಯಕರು ವರ್ತಿಸುತ್ತಿದ್ದಾರೆ. ಸಿಗಂದೂರು ಸೇತುವೆ ಲೋಕಾರ್ಪಣೆಯಾದ್ರೂ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪೈಪೋಟಿ ಮಾತ್ರ ಇನ್ನೂ ನಿಂತಿಲ್ಲ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ Bheemanayak S, Republic Kannada, Shivamogga.
Sharavati ಹಿನ್ನೀರು ಭಾಗದ ದಶಕಗಳ ಕನಸು ನನಸಾಗಿದೆ. ಐತಿಹಾಸಿಕ ಕ್ಷಣವನ್ನ ಆ ಭಾಗದ ಜನ ಸಂಭ್ರಮಿಸ್ತಾ ಇದ್ರೆ, ಇತ್ತ ಈ ಸೇತುವೆ ಲೋಕಾರ್ಪಣೆಯ ಬೆನ್ನಲ್ಲೇ ರಾಜಕೀಯ ಕಿಚ್ಚು ಹೊತ್ತಿಕೊಂಡಿದೆ. ರಾಜಕೀಯ ಆರೋಪ ಪ್ರತ್ಯಾರೋಪ ಎಲ್ಲವೂ ಕೂಡ ಜೋರಾಗಿದೆ.
Sigandur bridge credit politics, B J P Congress ಮಧ್ಯೆ ಪೊಲಿಟಿಕಲ್ ಫೈಟ್. ಶರಾವತಿ ಹಿನ್ನೀರು ಭಾಗದ ಹತ್ತೊಂಬತ್ತು ಸಾವಿರ ಜನರ ದಶಕಗಳ ಕನಸು ನನಸಾಗಿದೆ. Sigandur Bridge ಕುಟುಂಬಗಳಲ್ಲಿ ಹೊಸ ಬದುಕಿನ ಭರವಸೆ ಮೂಡಿಸಿದೆ. ಆದರೆ ನಾನ್ನೂರ ಎಪ್ಪತ್ಮೂರು ಕೋಟಿ ವೆಚ್ಚದ ಸೇತುವೆ ವಿಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪಾಲಿಟಿಕ್ಸ್ ತಾರಕಕ್ಕೆ ಏರಿದೆ. ಹೌದು, ಮಲೆನಾಡು ರಾಜಕೀಯದಲ್ಲಿ ಮತ್ತೆ ಕಿಚ್ಚು ಹೊತ್ತಿಕೊಂಡಿದೆ. ಐತಿಹಾಸಿಕ ಸಿಗಂದೂರು ಸೇತುವೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗೆ ಆಹ್ವಾನ ನೀಡಿಲ್ಲ. ಬಿಜೆಪಿ ನಾಯಕರು ರಾಜಕೀಯ ಮಾಡಿ ನರಿ ಬುದ್ಧಿ ಪ್ರದರ್ಶಿಸಿದ್ದಾರೆ ಅಂತ ಬೇಳೂರು ಗೋಪಾಲಕೃಷ್ಣ ದೂಷಿಸಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದರೆ ಏನು ಅರ್ಥ ಏನಿದು? ಒಂದೇ ಸೇತುವೆ ಆದರೆ ಪರವಾಗಿಲ್ಲ, ಹೆಂಗ ನಡ್ಕೊಂಡು ಹೋಗ್ತಿತ್ತು. ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗೆ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಅನ್ನೋಕೆ ಇದೇನು ಮದುವೆ ಕಾರ್ಡ? ಆ ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು, ಮುಂಚೆ ಕರೆದು ಇದು ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟರ್ ಮಾಡಿದ್ದಾರೆ, ಆದರೂ ಸಹ ಇವರು ಮಾಡಿದ್ದಾರೆ. ಇಲ್ಲೊಬ್ಬ ಎಂ ಪಿ ಇದ್ದಾನೆ, ನರಿಬುದ್ಧಿ ಎಂ ಪಿ ಅವನು, ಈ ಎಂ ಪಿ ಎಲ್ಲ ರೀತಿಯ ಜೋಶಿ ಅವ್ರನ್ನ ಹಿಡ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ.
ಕಾಂಗ್ರೆಸ್ಸಿಗರ ಟೀಕೆಗೆ ಮಾಜಿ ಸಚಿವ ಹರತಾಳು ಹಾಲಪ್ಪ ಕೌಂಟರ್ ಕೊಟ್ಟಿದ್ದಾರೆ. ಸಂಸದ ರಾಘವೇಂದ್ರ ಕೂಡ ತಿರುಗೇಟು ಕೊಟ್ಟಿದ್ದು, ಶರಾವತಿ ಹಿನ್ನೀರು ಭಾಗದ ಜನರಿಗೆ ಕಾಂಗ್ರೆಸ್ ಅಪಮಾನ ಮಾಡಿದೆ, ಆ ಮೂಲಕ ಸಣ್ಣತನ ಪ್ರದರ್ಶಿಸಿದೆ ಅಂತ ಬೆಂಕಿ ಉಗುಳಿದ್ದಾರೆ.
ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಅಂತ ಸಣ್ಣತನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವ್ರೆಲ್ಲರದ್ದು ಸಹಕಾರ ಇದೆ. ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರಿಗೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಅದನ್ನೆಲ್ಲ ಉಸ್ತುವಾರಿ ಸಚಿವರಾದ ಮೇಲೆ ಒಂದೆರಡು ಸಾರಿ ಹೋಗಿ ಬಂದರು ಮತ್ತು ಸ್ಥಳೀಯ ಶಾಸಕರ ಜೊತೆಗೆ ಹೋಗಿದ್ದರು. ಸಹಜವಾಗಿ ಅವ್ರದ್ದು ಅಧಿಕಾರದಾಗೇನು ಇರಲಿಲ್ಲ. ಆದರೂ ಅವರಿಗೆಲ್ಲೋ ಒಂದು ಕಡೆ ನಾನೇನು ಮಾಡಿಲ್ಲ, ನಂದೇನು ಸಹಕಾರ ಇಲ್ಲ, ಈ ಸೇತುವೆ ಆಗೋದ್ರಲ್ಲಿ ಪಾತ್ರ ಇಲ್ಲ, ಹಾಗಾಗಿ ಏನೋ ಒಂಥರ ಅವ್ರಿಗೆ ಮ ಕಸಿವಿಸಿ ಆಗಿರ್ಬೇಕು, ಅದಕ್ಕಾಗಿ ಭಾಗವಹಿಸಲಿಲ್ಲ. ಅಥವಾ ಸ್ಥಳೀಯ ಶಾಸಕರು ಏನಾದರೂ ಏನು ಹೇಳಿದರೋ ಗೊತ್ತಿಲ್ಲ, ಬರ್ತೀವಿ ಅಂತ ಹೇಳಿದವರು ಅನೌನ್ಸ್ ಮಾಡಿಕೊಂಡವರು ಬರಲಿಲ್ಲ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಗಡ್ಕರಿಯವರೂ ಬರಲಿ, ಪ್ರಧಾನಿ ಮೋದಿಯವರಾದರೂ ಬರಲಿ, ಅವ್ರ ಫ್ರೆಂಡು ಟ್ರಂಪ್ ಆದರೂ ಬರಲಿ, ನಾವಿಬ್ಬರು ಬರ್ತೇವೆ ಅಂತ ಅನೌನ್ಸ್ ಮಾಡಿದರು.
ಒಟ್ನಲ್ಲಿ ಮಳೆ ನಿಂತರೂ ಮರದ ಹನಿ ನಿಲ್ಲಲ್ಲ ಅನ್ನೋ ರೀತಿ ರಾಜಕೀಯ ನಾಯಕರು ವರ್ತಿಸುತ್ತಿದ್ದಾರೆ. ಸಿಗಂದೂರು ಸೇತುವೆ ಲೋಕಾರ್ಪಣೆಯಾದ್ರೂ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪೈಪೋಟಿ ಮಾತ್ರ ಇನ್ನೂ ನಿಂತಿಲ್ಲ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್ ಎಸ್, republic kannada, Shivamogga.
Sharavati.